ಕಡೆ ನೋಡ ಕಡೆ. ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮದು ಸಂಪೂರ್ಣ ಪರಿಚಯ ಹೇಳ್ರಲ್ಲ ಈಗ.
ನನ್ನ ಹೆಸರು ಅನಿಲ್ ಬಾವುಸಾಬ ಆಜೂರ್ ರೀ. ನಮ್ಮ ಅಪ್ಪನ ಹೆಸರು ಬಾವುಸಾಬ್ ಸತ್ಯಪ್ಪ ಆಜೂರ್ ರೀ. ಸಾಕಿನ್ ಶಿವನೂರು.
ಹಾಂ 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 ಇದು ಹೋರಿ ಎಲ್ಲಿ ತಂದಿರಿ ಇದನ್ನ?
ನಾವು ಅಕ್ಕಲ್ ಕೊಡೋದು ರೀ.
ಅಕ್ಕಲ್ಕೋಟದಿಂದ?
ಹಾಂ ರೀ.
ಹಾಂ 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 ಇದು ಹೋರಿ ಸದ್ದ ಹಲ್ಲಾಗ ಹೆಂಗೈತ್ರಿ?
ಅಲ್ಲ ಆರ್ಲಿ ಐತ್ರಿ.
ಆರಲ್ಲಿ?
ಹಾಂ ರೀ.
ಹಾಂ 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 ಇದು ಯಾವ ಹೋರಿದು, ಏನು ವಂಶಾವಳಿದು ಏನು ಗೊತ್ತೈತೇನು ರೀ?
ಅದು ವಂಶಾವಳಿ ಏನು ಗೊತ್ತಿಲ್ಲ ರೀ ನಾ. ನಮಗೆ ಎಲ್ಲಿ ಹತ್ತಿಲ್ಲ ರೀ.
ಹಾಂ ಹಾಂ ಹಾಂ
ಅವ್ನ ಕೇಳಿ ಮತ್ತೊಂದು ಅಲ್ಲಿ ಇದು ಮಾಡ್ತಾರೆ ಮತ್ತೆ.
ಹಾಂ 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 ಈ ಹೋರಿ ವಿಶೇಷತೆ ಏನೇನು ಐತ್ರಿ ಇದರದ?
ವಿಶೇಷತೆ ಅಂದ್ರೆ ಕೋಡ್ಸಾನ್ ರೀ. ಆಯ್ತು, ಕಿವಿ ರೀ, ಕಣ್ ರೀ, ಬಡ್ಡೆ ಕಾಲು ರೀ. ಮೈ.
ಹಾಂ ಹಾಂ ಹಾಂ
ಜಾತಿ ರೀ, ಕುಲಕ್ಕೆ ಹೆಚ್ಚಿಂದ ಐತಿ ರೀ.
ಹಾಂ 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 ಕಿಮ್ಮತ್ತು ಎಷ್ಟಾಗಿತ್ತು ರೀ ಇದಕ್ಕೆ ನೀವು ಖರೀದಿ ಮಾಡಾಗ್ರಿ?
ನಾವು ತೊಳ 4,11,000 ಐತಿ ರೀ.
4,11,000 ರೀ?
ಸಾವಿರ ಐತಿ ರೀ.
ಹ್ಞೂ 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 ಈಗ ಅಷ್ಟು ರೊಕ್ಕ ಕೊಟ್ರಿ ಅಂದ್ರೆ ಅಷ್ಟು ರೊಕ್ಕದ ಇದು ಅಷ್ಟು ವಿಶೇಷತೆ ಇರ್ಬೇಕ್ರಲ್ಲ, ಹಂಗೆ ಏನಿಲ್ಲ ಐತ್ರಿ?
ಒಂದು ಹೌಸ್ ರೀ.
ಹಾಂ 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 ಹಾಂ, ಮನೆ ಮುಂದೆ ಶೋಕಿ ಸಲ್ಮಾನ್ ತೊಗೊಂದಿರಿ?
ಶೋಕಿ ರೀ. ಸಂಬಂಧ ತೊಗೊಂಡ್ರಿ.
ಹಾಂ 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 ಹಾಂ
ಅದೇ ಇಂಥ ಇಂಥ ಹೋರಿದಿಂದ ನಮ್ಮ ಕಡೆ ಕರುಗಳು ಬಿದ್ದು ಚಲೋ ಆತಾವ ರೀ.
ಹಾಂ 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 ಹಾಂ
ಬರೀ ಆ ಕಡೆ ಹೋಗಿದೆ ಅಂತೀರಿ, ನಮ್ಮ ಕಡೆ ಇಂಥ ಕರುಗಳು ಬಿದ್ದು ಅಂದ್ರೆ ನಮ್ಮ ಕಡೆ.
ಹಾಂ, ಈ ಭಾಗದಾಗ ಅಂತ ಚಲೋ ಹೋರಿಗಳು ಇಲ್ರಲ್ಲ?
ಹಾಂ ರೀ.
ಹಾಂ, ಶಿವನೂರು ತಾಲೂಕು ಯಾವ್ದು ಬರ್ತೈತೆ ರೀ?
ಹತ್ತನೇ ಜಿಲ್ಲಾ ಬೆಳಗಾವಿ ರೀ.
ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ. ಹ್ಞೂ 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 ಈಗ ಹಲ್ಲಾಗ ಹೆಂಗ್ರಿ, ಆರಲ್ಲಿ ಐತೆ ಅಂದ್ರೆ? ಹಾಂ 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 ಕರುಗಳದು ಯಾವ ಕಡೆ ಹುಟ್ಟ್ಯಾವ್ರಿ, ಯಾವ ಸೈಡ್ದಾಗ?
ಆ ಕಡೆ, ಆ ಸೈಡ್ ರೀ, ಅಕ್ಕಲ್ಕೋಟ್ ಸೈಡ್ ರೀ.
ಅಕ್ಕಲ್ಕೋಟ್ ಸೈಡ್ದಾಗ ಅದಾವ್ರಿ?
ತೊಗೊಳಾಗ ಸಾಂದ್ ಇತ್ತು ರೀ, ಒಂದು 7-8 ತಿಂಗ್ಳು ಇತ್ತು ರೀ.
ಇದು ಹೋರಿ?
ಹಾಂ, ತೋಳ ನಾವು ತೊಗೊಂಡಿವಿ ರೀ.
ಹ್ಞೂ ಹ್ಞೂ ಎಷ್ಟಕ್ಕೆ ತೊಗೊಂಡಿದ್ದೀರಿ ಯಾವಾಗ ರೀ?
ನಾವು ತೊಳ 1.5 ಲಕ್ಷ ತೊಗೊಂಡಿವಿ ರೀ.
1.5 ಲಕ್ಷಕ್ಕೆ ರೀ?
ಹಾಂ ರೀ. ಮುಂದೆ ರೀ ಹಲ್ಲು ಹಚ್ಚೋ ಟೈಮ್ಗೆ ಆ ಕಡೆ ಅಕ್ಕಲ್ ಕೊಡ್ದಾರ ಹೋದ್ರಿ.
ಅಕ್ಕಲ್ ಕೊಡ್ದಾರ?
ಹಾಂ ರೀ.
ಹಾಂ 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 ಇಂತ ಅವ್ರ ತೆಗಿನ್ ಮತ್ತು ನೀವು?
ಆಕಳ ಹಾರ್ಸ್ಯಾಳ್ರಿ. ಅವರು 2-3 ವರ್ಷ ಹಾರ್ಸ್ಯಾಳ್ರಿ.
ಹ್ಞೂ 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 ಐತಿ ಈ ಹೋರಿಯನ್ನು ಮೇಂಟೆನೆನ್ಸ್ ಯಾವ ಥರ ಮಾಡ್ತೀರಿ?
ಮತ್ತೆ ಮತ್ತೆ ಹೊಳ್ಳಿ ನಾವು ತೊಗೊಂಬಂದ್ರಿ.
ಇಷ್ಟು ದೊಡ್ಡ ಹೋರಿ ಐತ್ರಲ್ಲ ಈಗ.
ಮೇಂಟೆನೆನ್ಸ್ ಅಂದ್ರೆ ಎರಡು ಹೊತ್ತು ಮೊಸರು ರೀ. ಮೇವು ರೀ.
ಹಾಂ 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 ಹಾಂ
ಒಟ್ಟು ಟೈಮ್ ಟು ಟೈಮ್ ಕೊಡಿದ್ರಿ ಎಲ್ಲ. ಯಾನ್ ಕೊಡ್ತಿದ್ರು ಎಲ್ಲ ಟೈಮ್ ಟು ಟೈಮ್ ಕೊಡ್ತೀರಿ.
ಹಾಂ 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 ಅಂದ್ರೆ ಖರ್ಚು ಎಷ್ಟು ಬರ್ಬೋದು ರೀ ಇದ್ರ ತಿಂಗಳ?
ಖರ್ಚು ಏನು ಲಾಕಿಲ್ಲ, ನಾವು ಹಾಕಿದಂಗೆ ರೀ. ಹಾಂ ಹೇಳಕ್ಕೆ ಬರಂಗಿಲ್ಲ ರೀ.
ಹಾಂ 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 ಅಂದ್ರೆ ಆಕಳುಗಳು ಎಷ್ಟು ಬರ್ತಾವೆ ರೀ ದಿನ?
ನಾವು ಹಾಕಿದ ರೀ. ಆಕಳು ಒಂದು ಎರಡು ಕಟ್ಸ್ತೀವಿ ದಿವಸ.
ಡೈಲಿ?
ಹಾಂ ರೀ.
ಹಾಂ ರೀ. ಒಂದು ಆಕಳಿಗೆ ಎಷ್ಟು ತೊಗೋತೀರಿ?
1500 ತೊಗೋತೀರಿ.
1500?
ಹಾಂ ರೀ.
ಹಾಂ ಹಾಂ ಹಾಂ
ಮನೆಗೆ ಹೋತು ರೀ.
ಹಾಂ ರೀ.
ಇಲ್ಲಿ ಬಂದ್ರೆ ಇಲ್ಲಿ ಕಡಿಸ್ತೀರಿ, ಬಾ ಅಂದ್ರೆ ಮನೆಗೆ ಹೋಗಿ ಕಡಿಸ್ತೀರಿ.
ಮನೆಗೆ ಹೋದ್ರೆ ರೀ?
ಮನೆಗೆ ಹೋದ್ರೆ ಗಾಡಿ ಬಾಡಿ ಕೊಡ್ತಾರೆ ರೀ.
ಹಾಂ.
ಯಾನು ನೋಡಿ ಹೋಗಿ ಕೊಡ್ತಾರೆ ರೀ.
ಹ್ಞೂ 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 ಅಂದ್ರೆ ಆಕಳಿಗೆ ಎಷ್ಟೆಷ್ಟು ಈಗ ಈ ಹೋರಿಗೆ ರೀ ಎಷ್ಟೆಷ್ಟು ದೂರಿಂದ ಆಕಳು ಬರ್ತಾವೆ ರೀ ಸದ್ಯದಾಗ?
ಹಾಂ ರೀ. ದೂರದ ಅಂದ್ರೆ ಈ ಕಡೆ ಗುಂಡೇವಾಡಿ ರೀ, ಮಲಾವಾದಿ, ಅವ ಇಂಥ ಕೀರ್ನಗಿರಿ, ಈ ಕಡೆ ಹತ್ತನಿ ರೀ.
ಹಾಂ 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 ಹಾಂ.
ಕೋಳಿಗುಡ್ರಿ. ಆಯ್ತು, ಈ ಕಡೆ ಜಂಬಗಿ ರೀ. ಇದಕ್ಕೆ ಮ್ಯಾಲಕ್ಕೆ ತೆವರಟ್ಟಿ ಮಲ ಇದು ಮಧುಬಾವಿ ರೀ. ಇದ್ದು ನಾಲ್ಕು ಬರ್ತಾವೆ ರೀ. ಪಬ್ಲಿಕ್ ಇಲ್ರಿ ನಮ್ದು, ಇನ್ಕತನ ಹೋರಿಗಳು ಇರಂಗಿಲ್ಲ ರೀ.
ಹಾಂ.
ಈಗ ಪಬ್ಲಿಕ್ ರೀ ಇನ್ನ ರೀ.
ಅಂದ್ರೆ ಇನ್ಕತನ ಆಕಳ ಮ್ಯಾಗಿಂದ ಹೋರಿ ಇಲ್ಲ ಆಗಿತ್ತೇನು ರೀ?
ಇಲ್ಲ ಆಗಿತ್ತು ರೀ. ಒಂದು ದೊಡ್ಡ ಹೋರಿ ತೊಗೊಂಡಿದ್ದು ರೀ.
ಹಾಂ.
ಅಲ್ಲಿದು ಪಬ್ಲಿಕ್ ಚಲೋ ಐತ್ರಿ. ಆ ಹೋರಿ ಮಾರ್ನ ಇದನ್ನ ತೊಗೊಂಡ್ರಿ.
ಅದನ್ನ ಯಾರಿಗೆ ಕೊಟ್ರಿ?
ಅದನ್ನ ಉಂಬರಾಣಿ ಅವ್ರು ತೊಗೊಂಡ್ರಿ.
ಉಮ್ರಾನಿ ಅವ್ರು ತೊಗೊಂಡ್ರೇನು?
ಹಾಂ ರೀ.
ಹಾಂ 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 ಹಾಂ. ಈಗ ನಿಮ್ಮದು ವಯಸ್ಸು, ಈಗ ಇಷ್ಟು ಸಣ್ಣ ವಯಸ್ಸು ಐತ್ರಲ್ಲ, ಅಂದ್ರೆ ಈಗ ಬರೀ ಅದಕ್ಕೆ ಅದನ್ನ ಮಾಡಿ ಇದನ್ನ ಮಾಡಿ ಮಾಡ್ತಿರ್ತಾರಲ್ಲ ಹುಡುಗರು, ಇಂಥದ್ದು ಇಂಥ ಇದ್ರ ಬಗ್ಗೆ ನಾದ ಇರಂಗಿಲ್ಲ ರೀ, ಇದ್ರ ಬಗ್ಗೆ ಏನು ಇಂಟ್ರೆಸ್ಟ್ ಇಲ್ಲ ರೀ. ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಯಾನ್ ಅಂತ ಇಂಥ ಮಾಡೋದು ಏನೈತ್ರಿ, ಇಂಥ ಒಂದು ನಾದ್ ಮಾಡೋದು ರೀ.
ಹಾಂ.
ನಾದ್ ಮಾಡ್ರೆ ನಮಗೂ ಒಳ್ಳೇದು ರೀ, ಎಲ್ಲರಿಗೂ ಒಳ್ಳೇದು ರೀ, ನಮ್ಮ ಹಿಂದೆ ನಮ್ಮ ಮನೆಗೆ ಒಳ್ಳೇದು ರೀ.
ಹಾಂ.
ಯಾವುದೋ ಒಂದು ಚಲೋ ನಾದ್ ಮಾಡಿ ಹೋಗುದು ರೀ.
ಹಾಂ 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 ಹಾಂ. ಅಂದ್ರೆ ಆ ಕೆಟ್ಟ ಚಟ ಮಾಡೋಕ್ಕಿಂತ ಇಂಥ ಹಾಂ ಹಾಂ ಹಾಂ.
ಇಂಥದ್ದು ನಾದ್ ಮಾಡೋದು ರೀ. ಅದು ಚಟದ ಬೆನ್ನತ್ತಿ ಹಾಳಾಗೋದು ಏನೈತ್ರಿ, ಇಂಥ ನಾದ್ ಮಾಡ್ರೆ ನಮ್ಮ ಹೆಸರು ಬರ್ತೈತೆ ರೀ, ನಮ್ಮ ತಂದೆ ತಾಯಿದ ಹೆಸರು ಬರ್ತೈತೆ ರೀ, ನಮ್ಮದು ಬರ್ತೈತೆ ರೀ.
ಹಾಂ ಹಾಂ. ಹಾಂ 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 ಹಾಂ. ಈಗ ಆರಲ್ಲಿ ಅಂದ್ರೆ ವಯಸ್ಸು ಎಷ್ಟು ಇರ್ಬೋದು ರೀ?
ವಯಸ್ಸು ಇದು 6 ವರ್ಷ ಅಂದ್ರೆ ಇದು 6 ವರ್ಷ ರೀ. ವರ್ಷಕ್ಕೊಮ್ಮೆ ಹಲ್ಲು ಒಗಿತಾವೆ ರೀ. ಇದು 6 ವರ್ಷ ರೀ. ಪೈಲೆ 2 ವರ್ಷ, ಒಂದು 5, 4-5 ವರ್ಷ ರೀ. 4-5 ವರ್ಷ ರೀ.
ಹಾಂ ಹಾಂ ಹಾಂ.